ಈಗಾಗಲೇ ಆಲಿಸಿದ್ದಾರೆ ಅದೇ ರೀತಿ ಬಹಳಷ್ಟು ಮುಖಂಡರು ಮತ್ತೆ ಜನಪ್ರತಿನಿಧಿಗಳು ಅವರು ಕೂಡ ಬಂದು ಸಮಸ್ಯೆಯನ್ನ ಕೇಳಿದ್ದಾರೆ ಮೊನ್ನೆ ಮೂರು ದಿವಸದ ನಾನು ಸುಮಾರು ಐದು ಆರು ಬಾರಿ ನಾನು ಈ ಒಂದು ಸಂಘಟನೆಯ ಏನು ಮುಖಂಡರನ್ನ ಭೇಟಿ ಮಾಡಿ ಇಲ್ಲಿಯ ಸಮಸ್ಯೆಗಳನ್ನ ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ನಾನು ಮಂದಟ್ಟು ಮಾಡಿದ್ದೇನೆ ಅದ್ರ ಪ್ರಕಾರ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಈಗಾಗಲೇ ಇಲ್ಲಿರ್ತಕ್ಕಂಥ ಇಂದಿನ ಇಒ ಅವರ ವಿಚಾರದಲ್ಲಿ ಸರ್ಕಾರಕ್ಕೆ ವರದಿಯನ್ನು ಈಗಾಗಲೇ ಸಲ್ಲಿಸಿದ್ದಾರೆ ಮುಂದುವರೆದು ಸಂಘಟನೆಯವರು ತಮ್ಮ ಪಾಂಪ್ಲೆಂಟ್ ಮೂಲಕ ಬೇಡಿಕೆ ಮೂಲಕ ಭಾಳಷ್ಟು ಏನು ಈ ತಾಲೂಕಿನಲ್ಲಿ ವ್ಯತ್ಯಾಸಗಳಿದೆ ಎಸ್ ಸಿ ಎಸ್ ಟಿ ಒಂದು ಜನಾಂಗದ ಹಣ ದುರುಪಯೋಗ ಆಗಿದೆ ಮತ್ತೆ ಖಾತೆ ವಿಚಾರದಲ್ಲಿ ವ್ಯತ್ಯಾಸ ಆಗಿದೆ ಮಾತನ್ನ ಇನ್ನಿತರ ವಿಚಾರಗಳನ್ನ ನಮ್ಮ ಗಮನಕ್ಕೆ ತಂದಿದ್ದಾರೆ ಆ ವಿಚಾರವಾಗಿ ಈಗಾಲಿ ನಮ್ಮ ಸಿ ಇರು ಒಂದು ಜಿಲ್ಲಾ ಮಟ್ಟದಲ್ಲಿ ಉನ್ನತ ತನಿಖಾ ತಂಡವನ್ನು ಈಗಾಗಲೇ ನೇಮಕ ಮಾಡಿದರೆ ಕಳೆದ ನಾಲ್ಕು ಐದು ದಿನದ ಹಿಂದೆ ನೇಮಕ ಮಾಡಿದ್ದಾರೆ ಈಗ ಆ ತಂಡ ಆಗಲೇ ಏನು ಈಗ ಆರೋಪ ಮಾಡಿರ್ತಕ್ಕಂಥ ವಿಷಯಗಳಲ್ಲಿ ದಾಖಲೆಗಳನ್ನ ಕಲೆ ಆಗ್ತಾ ಇದೆ ನೇರವಾಗಿ ದಾಖಲೆಗಳನ್ನ ಕಲೆ ಹಾಕಿ ಅದು ಸಂಬಂಧಪಟ್ಟದಲ್ಲಿ ಎಲ್ಲಿ ವ್ಯತ್ಯಾಸ ಯಾಕೆಂದ್ರೆ ಸುಮಾರು ಇಲ್ಲಿ ಮೂವತ್ತು ಗ್ರಾಮ ಪಂಚಾಯಿತಿ ಇದೆ ಮತ್ತೆ ತಾಲೂಕ್ ಪಂಚಾಯಿತಿ ಮೇಲೂ ಕೂಡ ಆರೋಪ ಇದೆ ಇವರ ಚಳುವಳಿ ಎಲ್ಲ ಒಂದು ಬೇಡಿಕೆ ಸಬ್ಜೆಕ್ಟ್ನಲ್ಲಿ ಅದ್ರ ಪ್ರಕಾರ ಅವರು ನೋಡ್ಬೇಕಾಗತ್ತೆ ಆ ತಾಲೂಕ್ ಪಂಚಾಯತಿ ಜೊತೆಗೆ ಪಂಚಾಯತಿ ಎಲ್ಲ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾರೆ ಎಲ್ಲಿ ವ್ಯತ್ಯಾಸ ಆಗಿದೆ ಸರ್ಕಾರದ ನಿರ್ದೇಶನ ಎಲ್ಲಿ ಆ ನಿಯಮ ಪಾಲನೆ ಆಗಿಲ್ಲ ಆ ನಿಯಮ ಪಾಲನೆ ಆಗದೇ ಇದ್ದ ವಿಚಾರದಲ್ಲಿ ಅವರಿಗೆ ಯಾವ ರೀತಿ ಕ್ರಮ ವಹಿಸಬೇಕು ಅನ್ನೋದ್ರ ಬಗ್ಗೆ ನಮಗೆ ಸಿಇಒರಿಗೆ ಒಂದು ವರದಿಯನ್ನು ಕೊಡ್ತಾರೆ ಅವರು ನಾವು ಒಂದು ಟೈಮ್ ಟೈಮ್ ಲೈನನ್ನು ಕೊಟ್ಟಿದ್ದೀವಿ ಈಗಾಗಲೇ ಆ ಟೈಮ್ ಲೈನನ್ನು ಕೊಡ್ತಾರೆ ಅಥವಾ ಸಮಯ ಇನ್ನೆ ಮುಂದೆ ಆಗ್ತಾರೆ ಯಾಕಂದರೆ ಮೂವತ್ತು ಪಂಚಾಯಿತಿಯನ್ನು ಕೂಡ ಅವರು ವೆರಿಫೈ ಮಾಡಬೇಕಾಗಿರ್ತಾರೆ ಇಲ್ಲಿ ಯಾವುದೇ ಸಂದರ್ಭದಲ್ಲಿ ತಪ್ಪಿದಸ್ಥ ಅಧಿಕಾರಿಗಳ ವಿರುದ್ಧ ನಾವು ರಕ್ಷಣೆ ಮಾಡ್ತಕ್ಕಂಥ ಸಂದರ್ಭ ಬರೋದಿಲ್ಲ ಕಾನೂನು ಆದರೆ ರೀತಿನಲ್ಲಿ ಕ್ರಮ ತಗೊಳ್ತದೆ ಈಗಾಗಲೇ ಈ ಎಲ್ಲ ವಿಚಾರಗಳು ಸರ್ಕಾರದ ಮಟ್ಟಕ್ಕೆ ಹೋಗಿ ಸರ್ಕಾರದ ಕಾರ್ಯದರ್ಶಿಗಳು ಕೂಡ ಇದಕ್ಕೆ ಏನು ಅಭಿವೃದ್ಧಿಗೆ ಹಿನ್ನಡೆ ಆಗೋದು ಬೇಡ ಈ ತಾಲೂಕು ಅಂತ ಹೇಳಿ ಅವರು ಕೂಡ ಡೈರೆಕ್ಷನ್ ಕೊಟ್ಟಿದ್ದಾರೆ ಈ ಕ್ಷೇತ್ರದ ಶಾಸಕರು ಕೂಡ ಹಲವಾರು ಬಾರಿ ಮಾನ್ಯ ಸಿಇಒರ್ನ ಭೇಟಿ ಮಾಡಿ ಈ ಸಮಸ್ಯೆನ ಆದಷ್ಟು ಬೇಗ ಬಗೆಹರಿಸಿ ಅನ್ನೋದು ಬಗ್ಗೆ ಅವರು ಕೂಡ ಕೋರಿದ್ದಾರೆ ಮತ್ತೆ ಇಲ್ಲಿ ಸ್ಥಳದಲ್ಲೂ ಕೂಡ ಬಂದಿದ್ದಾರೆ ಅಂತ ನನಗೆ ಮಾಹಿತಿ ಕೂಡ ಗೊತ್ತಾಯಿತು ಇದೆಲ್ಲದ ನಡುವೆ ಏನು ಇಲ್ಲಿಂದ ಈ ಪಂಚಾಯಿತಿ ಆವರಣದಲ್ಲಿ ನಡೀತಕ್ಕಂತ ಈ ಒಂದು ಚಳುವಳಿ ಈ ದಿವಸ ಅವರ ಏನೋ ಆರೋಪ ಇದೆ ಮುಖ್ಯ ಆರೋಪ ಅದ ಬೇಡಿಕೆ ಏನಿದೆ ಆ ಬೇಡಿಕೆ ಪ್ರಕಾರ ಮಾನ್ಯ ಸಿಇಒ ಅವರು ಇಲ್ಲಿರ್ತಕ್ಕಂಥ ಇಒ ಅವ್ರನ್ನ ಏನು ಚಾರ್ಜ್ ಹಾಕಿದ್ರು ಆ ಚಾರ್ಜ್ ಅನ್ನ ರದ್ದು ಹೊಸದಾಗಿ ರವೀಂದ್ರ ಅಂತ ಅಸ್ಟೆಂಟ್ ಡೈರೆಕ್ಟರ್ ಇದ್ದಾರೆ ಗ್ರಾಮೀಣ ಉದ್ಯೋಗ ತಾಲೂಕ್ ಪಂಚಾಯತಿ ಅವರಿಗೆ ಚಾರ್ಜ್ ಅನ್ನ ಈಗಾಲೇ ವಹಿಸ್ಕೊಂಡಿದ್ದಾರೆ ಬೆಳಿಗ್ಗೆ ಅವರು ಈ ಒಂದು ಇಒ ಕೆಲಸದಲ್ಲಿ ಕಾರ್ಯಪ್ರವೃತ್ತರಾಗಿದ್ದಾರೆ ಯಾಕೆ ತನಿಖೆ ನಿಷ್ಪಕ್ಷಪಾತವಾಗಿ ನಡಿಬೇಕು ಅನ್ನೋದು ಒಂದು ಉದ್ದೇಶದಿಂದ ಅವನ್ನ ನಾವು ಇಲ್ಲ ಕೈ ಬಿಟ್ಟಿದಿವಿ ಇಲ್ಲಿಂದ ಚಾರ್ಜ್ ಕೈ ಬಿಟ್ಟಿದ್ದೀವಿ ಮುಂದಿನ ದಿನಗಳಲ್ಲಿ ಈ ಲೋಪಗಳು ಆ ಲೋಪಗಳು ಒಂದೇ ಅಲ್ಲ ಎಲ್ಲ ನಮ್ಮ ಸಾರ್ವಜನಿಕರು ಮತ್ತೆ ಸಂಘಟನೆ ಮುಖಂಡರಿಗೆ ನನ್ನ ಮನವಿ ಏನಂದ್ರೆ ಅಭಿವೃದ್ಧಿ ಕಡೆ ನಾವು ಚಿಂತನೆ ಮಾಡೋಣ ಲೋಪಗಳು ನಡೆಯುವಾಗ ಎಡುತ್ತಾನೆ ಸಣ್ಣ ಪುಟ್ಟ ವ್ಯತ್ಯಾಸಗಳು ಆಗ್ತದೆ ಆದ್ರೆ ಅದೊಂದೇ ಕಾರಣದಿಂದ ನಾವು ಅಭಿವೃದ್ಧಿಗೆ ನಾವು ಎಲ್ಲ ಅಡ್ಡ ಬರೋದು ಬೇಡ ಒಂದ್ ಕಡೆ ತನಿಖೆ ನಡೀಲಿ ಒಂದ್ ಕಡೆ ಮುಂದಿನ ಅಭಿವೃದ್ಧಿ ಕೂಡ ಆಗ್ಲಿ ಅನ್ನೋದು ಒಂದು ಮನವಿಯನ್ನ ಎಲ್ಲ ನಮ್ಮ ದಲಿತ ಮುಖಂಡರಲ್ಲಿ ಮತ್ತೆ ಸಂಘಟನೆಯ ಮುಖಂಡರಲ್ಲಿ ನಾನು ಆ ಒಂದು ಕೇಳ್ಕೊಳ್ತಾ ಈ ಒಂದು ಚಳುವಳಿ ಶಾಂತ ರೀತಿಯಿಂದ ಬಹಳ ಮುಖ್ಯವಾಗಿ ಹದಿನಾರು ದಿವಸ ಈಗ ನಮಗೆಲ್ಲ ಒಂದ್ ಕಡೆ ಒತ್ತಡ ಇರ್ತದೆ ಅಧಿಕಾರಿಗಳಿಗೆ ನಮ್ಮ ಸಿಇಒ ನರಿಗೆ ಆರು ದಿವಸ ಇಲ್ಲಿ ಕಳಿಸ್ಬೇಕಾದ್ರೆ ತಮಗೆ ಈ ಸಮಸ್ಯೆಯ ತೀವ್ರತೆ ಅರ್ಥ ಆಗ್ತದೆ ನಮ್ಮ ಪೊಲೀಸ್ ಇಲಾಖೆ ಅಧಿಕಾರಿಗಳು ಮತ್ತೆ ನಮ್ಮ ಏನು ಮಾಧ್ಯಮ ಮಿತ್ರರು ಮತ್ತೆ ಸಾರ್ವಜನಿಕರು ಶಾಂತ ರೀತಿಯಿಂದ ಈ ಈ ಒಂದು ಚಳುವಳಿಯನ್ನ ಏನು ನಮ್ಮ ಗಾಂಧಿ ಮಾರ್ಗ ಅಂತ ನಾವು ಏನ್ ಹೇಳ್ತೀವಿ ಆ ರೀತಿ ಚಳುವಳಿಯನ್ನ ಮಾಡಿದರೆ ಸರ್ಕಾರಕ್ಕೂ ಕೂಡ ಅವರ ಗಮನವನ್ನ ಸೆಳೆದಿದ್ದಾರೆ ಆ ಒಂದು ಹೋರಾಟ ಅವರಿಗೆ ಸಫಲ ಆಗಿದೆ ಅಂದ್ರೆ ಮುಂದಿನ ದಿನಗಳಲ್ಲಿ ಈಗಾಗಲೇ ಒಂದು ಬೇಡಿಕೆಯನ್ನ ಕೊಟ್ಟಿದ್ದಾರೆ ನಮಗೆ ಸಿಇುವರ್ ಗಮನಕ್ಕೆ ತನ್ನಿ ಅಂತ ಹೇಳಿ ಏನು ದಲಿತ ಸಂಘಟನೆಯ ಮುಖಂಡರ ಜೊತೆಯಲ್ಲಿ ಒಂದು ಸಭೆಯನ್ನ ಸಿಇುವರ ನೇತೃತ್ವದಲ್ಲಿ ನಡೆಸಬೇಕು ಮತ್ತು ತನಿಖಾದ ಪ್ರಗತಿಯನ್ನ ನಮಗೆ ಮಾಹಿತಿ ನೀಡಬೇಕು ತನಿಖಾ ತಂಡ ನಮ್ಮ ಮಾಹಿತಿಯನ್ನು ಕೂಡ ಪಡ್ಕೋಬೇಕು ಅನ್ನೋ ಒಂದು ಬೇಡಿಕೆಯನ್ನ ನಾನು ಅವರ ತನಿಖಾ ತಂಡಕ್ಕೆ ಸಿಇಒರ್ ಮೂಲಕ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ ಮುಂದಿನ ದಿನಗಳಲ್ಲಿ ಇದಕ್ಕೆಲ್ಲವೂ ಕೂಡ ಒಂದು ಮಂಗಳ ಆಡೋಣ ಅಭಿವೃದ್ಧಿ ಕಡೆ ನಾವು ಚಿಂತೆ ಮಾಡೋಣ ಅಂತ ಹೇಳಿ ಇವತ್ತು ನಾವು ಸಿಇಒರ್ ಪರವಾಗಿ ಸರ್ಕಾರದ ಪರವಾಗಿ ಈ ಚಳುವಳಿಯನ್ನ ಕೈ ಬಿಡಬೇಕು ಅಂತ ಎಲ್ಲರಲ್ಲಿ ನಾನು ಮನವಿಯನ್ನ ಮಾಡ್ತೇನೆ ಅವರಿಗೆ ಯಾವುದೇ ಹುದ್ದೆ ಖಾಲಿ ಆದಂತ ಸಂದರ್ಭದಲ್ಲಿ ಅವರಿಗೆ ಅವ್ರಿಗೆ ಆ ಸರಿಸಮನ ಆದ ಹುದ್ದೆಗೆ ವ್ಯಕ್ತಿಯನ್ನು ನೇಮಕ ಮಾಡುವಂತ ಅಧಿಕಾರ ಸಿಇಒರ್ಗಿದೆ ಈ ವಿಚಾರದಲ್ಲಿ ಇಂದಿನ ಅವರು ಒಂದು ಆದೇಶ ಮಾಡಿ ನಾವು ನಮ್ಮ ಅಧಿಕಾರ ವ್ಯಾಪ್ತಿಯಲ್ಲಿ ಇಂತ ಒಬ್ಬ ಅಧಿಕಾರಿಯನ್ನ ಚಾರ್ಜ್ ನಲ್ಲಿ ಇಟ್ಟಿದೀವಿ ಮತ್ತೊಬ್ಬ ಅಧಿಕಾರಿಯನ್ನ ನಾವು ನೇಮಕ ಮಾಡಲಿಕ್ಕೆ ಅಥವಾ ಬೇರೊಬ್ಬ ಅಧಿಕಾರಿಯನ್ನ ನೀವು ಮಾಡ್ಲಿಕ್ಕೆ ಇಲ್ಲಿ ನೇಮಕ ಮಾಡಿ ಅಂತ ಸರ್ಕಾರಕ್ಕೆ ಪತ್ರವನ್ನು ಕೂಡ ಬರೆದಿದ್ದಾರೆ ಇಂದಿನ ಸಿಇಒರು ಕೂಡ ಬರೆದಿದ್ದಾರೆ ಒಂದು ಅವಧಿ ಇದೆ ಒಂದು ಒಂದು ಪರ್ಟಿಕ್ಯುಲರ್ ಟೈಮ್ ಇದೆ ಆ ಟೈಮ್ವರೆಗೂ ಮಾತ್ರ ಉಳಿಸ್ಕೊಳಕ್ ಸಾಧ್ಯ ತದನಂತರ ಕಂಟಿನ್ಯೂ ಮಾಡಲಿಕ್ಕೆ ಸರ್ಕಾರ ಡೈರೆಕ್ಷನ್ ಕೊಡಬೇಕು ಅಥವಾ ಖಾಲಿ ಇದ್ರೆ ಸರ್ಕಾರ ನೇಮಕಾತಿಯನ್ನು ಕೂಡ ಮಾಡಲಿಕ್ಕೆ ಅವಕಾಶ ಇದೆ ಈಗ ಇದೇ ಏನಾಗಿದೆ ಅವರೇ ಚಾರ್ಜ್ ಅಲ್ಲಿ ಕಂಟಿನ್ಯೂ ಆಗಿದ್ರು ಆ ಎಲ್ಲ ಒಂದ್ ಕಡೆ ಸರ್ಕಾರದ ನೇಮಕಾತಿ ಆಗ್ಲಿಲ್ಲ ನಾವು ಕೂಡ ಈಗ ನೇಮಕಾತಿ ಹೊಸ್ರನ್ನ ಕೊಡಿ ಇಲ್ಲಿಗೆ ಮತ್ತೊಬ್ರು ನೇಮಕ ಮಾಡಿ ಅಂತ ನಾವು ಕೋರ್ತಾ ಇದೀವಿ ಸರ್ಕಾರವನ್ನ ಈಗಾಲೇ ಪತ್ರದ ಮೂಲಕ ತಿಳಿಸಿದೀವಿ ಸರ್ಕಾರ ಕೂಡ ಅದ್ರ ಬಗ್ಗೆ ಚಿಂತೆ ಮಾಡ್ತಾ ಇದೆ ಬಹುಶಃ ಶೀಘ್ರವಾಗಿ ಹೊಸ ಈ ಇಲ್ಲಿಗೆ ನೇಮಕ ಮಾಡುವಂತ ಸಂಭವ ಇದೆ ಅಲ್ಲಿವರೆಗೂ ಕೂಡ ಇವರು ಚಾರ್ಜ್ ಅಲ್ಲಿ ಕೆಲಸ ಮಾಡ್ತಾರೆ ಅವರು ಬೇಡಿಕೆಗಳು ಈಗ ನಾನು ತಮಗೆ ತಿಳಿಸಿದ್ದೀನಿ ಈಗ ಒಂದು ಮುಖ್ಯ ಬೇಡಿಕೆ ಅವನ್ನ ಕೈ ಬಿಡಬೇಕು ಈ ಹುದ್ದೆಯಿಂದ ಅವ್ರನ್ನ ಯೋಜನೆ ರದ್ದು ಮಾಡಬೇಕು ಅಂತ ಪ್ರಮುಖ ಬೇಡಿಕೆ ಆಗಿತ್ತು ಅವ್ರಿಗೆ ನಾನು ಐದು ವಾರ ದಿವಸ ಇಲ್ಲಿ ಬಂದು ಭೇಟಿ ಮಾಡಿದಾಗ ಅದ್ರ ಪ್ರಕಾರ ಸರ್ಕಾರ ತೀರ್ಮಾನ ತಗೊಂಡಿದೆ ನಂತರ ಏನು ಈ ತಾಲೂಕ್ ವ್ಯತ್ಯಾಸಗಳು ಕಾಮಗಾರಿ ಎಲ್ಲಾಗಿದೆ ಎಸ್ಸಿ ಎಸ್ಟಿ ಫಂಡ್ ನಲ್ಲಿ ದುರುಪಯೋಗ ಆಗಿದೆ ಅನ್ನೋ ವಿಚಾರವನ್ನ ತಾವು ತಂದಟ್ಟು ಮಾಡಿ ಕಮಿಟಿ ನೇಮಕ ಮಾಡಿರೋದ್ರಿಂದ ಕಾನೂನು ಅದನ್ನ ಕೈಗೆಟ್ಟು ನಿಲ್ಲಿಸಿಲ್ಲ ಅದನ್ನ ಮುಂದುವರಿಯುತ್ತೆ ಮಾತೃ ಇಲಾಖೆ ಕಳಿಸೋ ಪ್ರಶ್ನೆ ಇಲ್ಲ ಈಗ ಅವ್ರು ಏನಾಗಿದ್ದಾರೆ ಅವ್ರ್ಗೇನು ಸರ್ಕಾರದಿಂದ ನೇರವಾಗಿ ಅವ್ರು ಬಂದಂತ ಸಂದರ್ಭ ಇಲ್ಲ ವರ್ಕಿಂಗ್ ಅರೇಂಜ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ರು ಪ್ರಭಾರದಲ್ಲಿ ಕೆಲಸ ಮಾಡ್ತಾ ಇದ್ರು ಪ್ರಭಾರನ ರದ್ದು ಮಾಡಿದ್ವಿ ನಾವು ಆದ್ರಿಂದ ಅವರು ಇಲ್ಲಿಗೆ ಈ ಪೋಸ್ಟ್ಗೆ ಅವಕಾಶ ಇಲ್ಲ ಮತ್ತೆ ಈ ತಾಲೂಕಲ್ಲಿ ಬರೀ ಅವರು ಪಶು ವೈದ್ಯ ಇಲಾಖೆಯಲ್ಲಿ ಅವ್ರು ಏನಿದ್ದಾರೆ ಮುಖ್ಯಸ್ಥರು ಅಲ್ಲಿ ಕೆಲಸ ಮಾಡ್ಬೋದು ಈ ತಾಲೂಕಿನಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಮಾಡ್ಲಿಕ್ಕೆ ನಾವು ಅವಕಾಶ ಅದನ್ನು ವಾಪಸ್ ತಗೊಂಡಿದ್ವಿ ಈಗಾಗಲೇ ನಾನು ಈಗ ಚಾರ್ಜ್ ಇರ್ತಕ್ಕಂಥ ಈ ಊರಿಗೆ ಗಮನಕ್ಕೆ ತಂದಿದ್ದೀನಿ ಏನು ಅವ್ರು ಕೇಳ್ತಕ್ಕಂಥ ದಾಖಲೆಗಳನ್ನ ಇಮಿಡಿಯೇಟ್ ಆಗಿ ಕೊಡಬೇಕು ಅಂತ ಹೇಳಿ ಅವರು ಎಲ್ಲ ಡಾಕ್ಯುಮೆಂಟ್ ರೆಡಿ ಮಾಡ್ಕೊಂಡು ಬಂದು ಅವರು ತನಿಖೆಯನ್ನು ಪ್ರಾರಂಭ ಮಾಡ್ತಾರೆ ಈಗ ಈಗ ಇವ್ರ ಏನು ಹೋರಾಟಗಾರರ ಮನವಿಯ ಮೇರೆಗೆ ನಾವು ತನಿಖೆಯನ್ನು ನೇಮಕ ಮಾಡಿದಿವಿ ಇವರೊಂದು ಪಾಂಪ್ಲೇಟ್ಸ್ ಅನ್ನ ಕೊಟ್ಟಿದ್ರು ನಮಗೆ ಕರಪತ್ರವನ್ನ ಆ ಕರಪತ್ರದಲ್ಲಿ ಕೆಲವೊಂದು ಪಾಯಿಂಟ್ಸ್ ಇತ್ತು ಆ ಪಾಯಿಂಟ್ಸ್ ಅನ್ನೇ ಮೇಜರ್ ಆಗಿ ನಾವು ತನಿಖೆಯಲ್ಲಿ ಆ ತಂಡಕ್ಕೆ ಹೇಳಿದಿವಿ ಇದನ್ನ ನೀವು ಪರಿಶೀಲನೆ ಮಾಡಿ ನಮಗೆ ತಕ್ಷಣ ವರದಿ ಕೊಡಬೇಕು ತನಿಖೆ ಮಾಡ್ಬೇಕು ನಿಷ್ಪಕ್ಷವಾದ ತನಿಖೆ ಮಾಡಬೇಕು ಅನ್ನೋದು ಕೂಡ ಅವರಿಗೆ ಡೈರೆಕ್ಷನ್ಸ್ನ ಈಗಾಗಲೇ ನಮ್ಮ ಸಿಇಒ ಅವರು ಕೊಟ್ಟಿದ್ದಾರೆ ಯಾವೆಲ್ಲ ಅಧಿಕಾರಿ ಅಲ್ಲಿ ನಮ್ಮಲ್ಲಿ ಜಿಲ್ಲಾ ಮಠದ ಉನ್ನತ ಏನ್ ನಮ್ಮ ಅಕೌಂಟ್ಸ್ ನೋಡತಕ್ಕಂತ ಒಬ್ಬ ಚೀಫ್ ಅಕೌಂಟ್ಸ್ ಆಫೀಸರ್ ಇದಾರೆ ಚೀಫ್ ಪ್ಲಾನಿಂಗ್ ಆಫೀಸರ್ ಇದಾರೆ ನಮ್ಮಲ್ಲಿ ಇರ್ತಕ್ಕಂಥ ಜಿಲ್ಲಾ ಪಂಚಾಯತ್ ಅಸಿಸ್ಟೆಂಟ್ ಸೆಕ್ರೆಟರಿ ಇದಾರೆ ನಮ್ಮಲ್ಲಿ ಇನ್ನ ನಮ್ಮ ಅಸಿಸ್ಟೆಂಟ್ ಅಕೌಂಟ್ಸ್ ಆಫೀಸರ್ ಇದಾರೆ ಇನ್ನಿತರ ಈ ತರ ಸ್ಟಾಫ್ ಒಂದು ಐದು ಜನ ತಂಡವನ್ನ ನಮ್ಮ ನೇಮಕ ಮಾಡಿದೀವಿ ಅವರು ತನಿಖೆ ಮಾಡ್ತಾರೆ ರೂಲ್ಸ್ ಪ್ರಕಾರ ಮಾಡ್ತಾರೆ